ನಮಸ್ತೆ ಗೆಳೆಯರೇ, ಈ ದಿನ ನಾನು ದೇವರಿಗೆ ಸಂಬಂಧಪಟ್ಟಂಥ ನನ್ನ ಗುರುಗಳಿಂದ ತಿಳಿದುಕೊಂಡಂಥ ಒಂದು ಉಪಯುಕ್ತವಾದ ಮಂತ್ರವನ್ನು ಕೊಡುತ್ತೇನೆ. ನನ್ನ ಗುರುಗಳು ನಮಗೆ ತಿಳಿಸಿದ ಹಾಗೆ ತಾ ನಾನು ನಿಮಗೆ ಯಥಾವತ್ತಾಗಿ ತಿಳಿಸುವೆನು. ನಮ್ಮ ಗುರುಗಳು ಪ್ರಪಂಚದ ಮೌಢ್ಯಗಳನ್ನು ಪರಿಹರಿಸಲು ತಾವೇ ತಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಮಾಡುವಂತಹ ಶ್ಲೋಕಗಳನ್ನು, ಮಂತ್ರಗಳನ್ನು ನೀಡುತ್ತಾರೆ. ಅವರ ಹೆಸರನ್ನು ಹೇಳಲು ನಾನು ಇಚ್ಛಿಸುವುದಿಲ್ಲ. ಅವರ ಅನುಮತಿ ಇಲ್ಲದೆ ನಾನು ಪ್ರಕಟಿಸುತ್ತಿರುವುದು ತಪ್ಪು. ಆದರೂ ನನ್ನ ಗುರುಗಳು ನನ್ನ ಮೇಲೆ ಯಾವುದೇ ರೀತಿಯ ಕೋಪವನ್ನು ಮಾಡಿಕೊಳ್ಳುವುದಿಲ್ಲ. ತಾವುಗಳೂ ಕೂಡ ಈ ಗಣಪತಿಯ ಮಂತ್ರವನ್ನು ಉಪಯೋಗಿಸಿಕೊಂಡು ಎಲ್ಲರೂ ಸಂತೋಷವಾಗಿರಿ ಹಾಗೂ ಹೆಂಡತಿಯ ಮಕ್ ಹೆಂಡತಿ ಮಕ್ಕಳು ತಂದೆ ತಾಯಿಯೊಡನೆ ಸಂತೋಷವಾಗಿರಿ. ಎಲ್ಲ ಕೆಲಸಗಳನ್ನು ನಡೆಸಿಕೊಡುತ್ತಾನೆ ನಮ್ಮ ಗಣಪತಿಯು. ಮಂತ್ರವು ಹೀಗಿದೆ: ಓಂ ಹುಂ ಗಂ ಗ್ಲೌಂ ಗಣಪತಿಯೇ ವರವರದ ಸರ್ವಜನ ಹೃದಯಂ ಸ್ತಂಭಾಯ ಸ್ತಂಭಾಯ ಸ್ವಾಹ. ಈ ಶ್ಲೋಕವನ್ನು ಪ್ರತಿ ದಿವಸ ಪೂಜೆಯ ಸಮಯದಲ್ಲಿ ನೂರ ಎಂಟು ಸಲ ಜಪಿಸಿದರೆ ಸಾಕು, ಗಣಪತಿಯು ನಿಮ್ಮ ಎಲ್ಲ ಕಷ್ಟಗಳಿಗೆ ತಕ್ಷಣವೇ ಬಂದು ಬೆನ್ನೆಲುಬಾಗಿ ನಿಂತು ನಿಮ್ಮನ್ನು ರಕ್ಷಿಸುವನು. ಯಾವುದೇ ಕಾರಣಕ್ಕೂ ಶತ್ರುಗಳ ಮೇಲಾಗಲಿ, ತಮ್ಮ ಹಿತ ಶತ್ರುಗಳ ಮೇಲಾಗಲಿ ಅವರ ಮೇಲೆ ಕೋಪಗೊಂಡಾಗ ಈ ಮಂತ್ರಗಳನ್ನು ಜಪಿಸಬಾರದು. ಶುಭ್ರವಾಗಿ, ಸಂತೋಷವಾಗಿ ಹಾಗೂ ಪರಮಾತ್ಮನಾದ ಶ್ರೀ ಗಣಪತಿಯನ್ನು ಮನಸಾ ಸ್ಮರಿಸಿ ಮತ್ತು ಮುಂಜಾನೆ ಸೂರ್ಯೋದಯದಿಂದ ಸೂರ್ಯಾಸ್ತಮದ ಒಡ ಒಳಗೆ ಯಾವಾಗ ಬೇಕಾದರೂ ಪೂಜೆಯ ಸಮಯದಲ್ಲಿ ಸ ಈ ಗಣಪತಿಯ ಮಂತ್ರವನ್ನು ಸ್ಮರಿಸಿಕೊಳ್ಳಿ. ಇದು ನೂರ ಎಂಟು ದಿವಸ ನೂರ ಎಂಟು ಸಲ ಸಾವಿರದ ಎಂಟು ದಿವಸದ ಒಳಗೆ ಮಾಡಿದರೆ ಉತ್ತಮ. ಹಾಗೆಯೇ ಈ ಮಂತ್ರವನ್ನು ಪರಿಶುದ್ಧವಾದ ಮನಸ್ಸಿನಿಂದ ಮಾಡಿ ಅದು ನಿಮಗೆ ಸಿದ್ಧಿಯಾದರೆ ನಮ್ಮ ಗುರುಗಳಿಗೂ ಕೂಡ ಅದರ ಫಲ ಸಿಗುತ್ತದೆ, ಹಾಗೂ ನಿಮಗೂ ಕೂಡ ಫಲ ಸಿಕ್ಕುತ್ತದೆ. ಎಲ್ಲ ಕೆಲಸಗಳಿಗೂ, ಒಳ್ಳೆಯ ಕೆಲಸಗಳಿಗೂ, ಮಕ್ಕಳ ಏಳಿಗೆಗೂ ಹಾಗೂ ಪ್ರಪಂಚದ ಉದ್ಧಾರಕ್ಕಾಗೂ ಈ ಶ್ಲೋಕವನ್ನು, ಈ ಮಂತ್ರವನ್ನು ಬಳಸಿಕೊಳ್ಳಿ. ಓಂ ತತ್ಸತ್. ಶ್ರೀ ಗುರುವೇ ನಮಃ.